ನಮ್ಮ Ravikiran tour's honnavar Murudeshwar February 7ನೇ ತಾರೀಕು ಬಂದಿದ್ದೀವಿ. ಟೋಟಲ್ 2 ಬಸ್ಸು ಜನ. ಎಲ್ಲರೂ ಫ್ರೆಶ್ ಅಪ್ಗೆ ಹೋಗಿದ್ದಾರೆ, ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರ್ತಾರೆ. ತಿಂಡಿ ಮಾಡಿಕೊಂಡು ಇವತ್ತಿನ ಪ್ರೋಗ್ರಾಮಲ್ಲಿ ಇರ್ತಕ್ಕಂಥ ಪ್ಲೇಸ್ಗಳನ್ನೆಲ್ಲ ಕವರ್ ಮಾಡಿಸ್ತಾ ಇರ್ತೀವಿ. ಪ್ರೆಸೆಂಟ್ ಇವಾಗ ಫ್ರೆಶ್ ಅಪ್ಪಲ್ಲಿದ್ದೀವಿ. ಜಿ ಖಾಲಿಯಾಗಿದೆ. ಕೇಸರಿ ಬಾತ್, ಉಪ್ಪಿಟ್ಟು, ಚಟ್ನಿ, ಟೊಮೊಟೊ ಬಾತ್, ವಾಟರ್ ಬಾಟಲ್. ನಮ್ಮ Ravikiran tour's ಬೆಳಿಗ್ಗೆ ಟಿಫನ್ honnavar ಟ್ರಿಪ್ಪಲ್ಲಿ. ರೆಡಿನಾ? ಒಂದು ನಿಮಿಷ ಇರಿ ಹಂಗೆ. ವಿಡಿಯೋ ಪ್ಲಸ್ ಫೋಟೋ ಎರಡೂ ಇದೆ. ಓಕೆ ಬನ್ನಿ ಸರ್, ಹೋಗೋಣ. ಮೇಡಮ್ ನಮಸ್ತೆ, ನಮ್ಮ Ravikiran tour's ಫಸ್ಟ್ ಟೈಮ್ ಟ್ರಿಪ್ಗೆ ಬಂದಿದ್ದೀರಾ honnavar Murudeshwar.
ನಮಸ್ತೆ. ಹಾ,
ಹೇಗಿದೆ ನಿಮ್ಗೆ 2 days experience present ಇರಿದಾಗ?
Excellent, excellent, well organised.
ಹಾಂ,
ಆಮೇಲೆ ಇನ್ನೊಂದು ಹೇಳಬೇಕು ಅಂದ್ರೆ, ಇನ್ ಫ್ಯೂಚರ್ ಯಾವ್ದಾರ ಟೂರ್ ನೀವು ಆರ್ಗನೈಸ್ ಮಾಡೋದು ಫಸ್ಟ್ ನಮಗೆ ಹೇಳಿ. We will be first to register and come, and we are happy.
Inform ಮಾಡ್ತೀವಿ sir. ಹಾಂ,
Hospitality good, transport good and accommodation good. Overall management is 5 star.
5 star.
ನಾವ್ ಯಾವ
ಫುಡ್ಡು ಇಂದ ಹಿಡಿದು ನಿನ್ನೆ ನೀವು ಬಸ್ ನಾವು ನಿಮ್ಮನ್ನ ಪಿಕಪ್ ಮಾಡ್ಕೊಂಡಾಗ್ಲಿಂದ ಹಿಡಿದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಂದ ಹಿಡಿದು ಇವತ್ತಿನ ತನಕ, ಇವಾಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ ಬಂದ್ವಿ. ಇವಾಗ ಇಕೋ ಬೀಚ್ ಅಲ್ಲಿ ಇದೀವಿ. ಪ್ಲೇಸ್ಗಳು ಅಡಿಷನಲ್ ಆಗಿ ನಾವು ಎಸ್ಟರ್ಡೇ ನೋಡಿದ್ದು ಪ್ಲೇಸ್ಗಳು ನಮ್ಮ ಲಿಸ್ಟ್ ಅಲ್ಲಿ ಇಲ್ಲದೆ ಇದ್ರು ಎಕ್ಸ್ಟ್ರಾ ಒಂದು ಬಳೆ ಪದ್ಮಾವತಿ, ದ್ವಿಮುಖ ಚಾಮುಂಡೇಶ್ವರಿ, ಚೌಡೇಶ್ವರಿ ಮತ್ತೆ ಮೊಗ್ವಾ ಸುಬ್ರಹ್ಮಣ್ಯ ಒಂದು ನೋಡಿದ್ವಿ ನಿನ್ನೆ.
ಹ್ಮ್ ಹ್ಮ್ ಹೌದೌದು. ಹ್ಮ್
ಅದು ನಮ್ಗೆ ಏನಂದ್ರೆ ಅಡಿಷನಲ್ ಆಗಿ.
ಹ್ಮ್
ಮತ್ತೆ ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ ಒಂದು ಬೋಟಿಂಗ್ ಹೋಗಿದ್ರಿ, ಅದೇ ಎಕ್ಸ್ಪೀರಿಯನ್ಸ್.
ಕರೆಕ್ಟ್.
ಓವರ್ ಆಲ್ ಈ ಟ್ರಿಪ್
ಎಲ್ಲಾನು ಬಹಳ ವ್ಯವಸ್ಥಿತವಾಗಿ ಆರ್ಗನೈಸ್ ಮಾಡಿದ್ರಿ, ಮೆಮೊರಬಲ್. ಇಂಥ ಟೂರ್ಸ್ ಆರ್ಗನೈಸ್ ಮಾಡೋದ್ರಿಂದ ಪರ್ಟಿಕ್ಯುಲರ್ಲಿ ರಿಟೈರ್ಡ್ ಆಗಿರೋರ್ಗೆ ಮತ್ತೆ ಇದು ಸೀನಿಯರ್ ಸಿಟಿಸನ್ ಫ್ರೆಂಡ್ಲಿ ಆಗಿರೋದ್ರಿಂದ ಎಲ್ಲರಿಗೂ ಬಹಳ ಅನುಕೂಲ ಆಗುತ್ತೆ.
ಬಜೆಟ್ ಫ್ರೆಂಡ್ಲಿ ಇದೆಯಾ?
ಖಂಡಿತ ಬಜೆಟ್ ಫ್ರೆಂಡ್ಲಿ, ಯಾಕೆಂದ್ರೆ ನಾವೇ
ಇವಾಗ ನಿಮ್ಗೆ ನೆನ್ನೆ ನಾವು ಕೊಟ್ಟಿಷ್ಟೇ ರೂಮ್ಸ್.
ತುಂಬಾ ಚೆನ್ನಾಗಿತ್ತು.
ರೂಮ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ರೂಮ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನಾವೇ ಇಷ್ಟೆಲ್ಲ ಪ್ಲೇಸಸ್ ಹೋಗ್ಬೇಕು ಅಂದ್ರೆ ಖಂಡಿತ ನೀವು ಕೊಟ್ಟಿರೋ ಪ್ಯಾಕೇಜ್ ನಲ್ಲಿ ಅಮೌಂಟ್ ಅಲ್ಲಿ ಖಂಡಿತ ಆಗೋಲ್ಲ.
ಹಾ ಹಾ
ಸೊ ಆ ರೆಸ್ಪೆಕ್ಟ್ ಅಲ್ಲಿ ರವಿ ಕಿರಣ್ ಟೂರ್ಸ್ಗೆ thankful to you.
Yeah
Actually ನಾವು ಯಾವತ್ತೂ ಗ್ರೂಪ್ ಟೂರ್ ಹೋಗೇ ಇಲ್ಲ.
ಹಾ
ಇದು first group tour.
ಇದೇ ಫಸ್ಟ್ ಟೈಮ್ ಗ್ರೂಪ್ ಟೂರ್ ಬಂದಿದ್ದು.
ಹಾ
ಎರಡ್ ಸರಿ ಫೋನ್ ಮಾಡಿದ್ವಿ, ನಮ್ಮ ಏನೋ ಒಂದು ಅನ್ಫಾರ್ಚುನೇಟ್ ಇಂದ ಬಿಟ್ಬಿಟ್ವಿ.
ಹಾ
ಬಟ್ ಈ ಸರಿ ಬಂದ್ವಲ್ಲ, ಮಾರ್ವೆಲಸ್. ನಾವು ಜೀವನದಲ್ಲಿ ಕೂಡ ಬಳೆ ಪದ್ಮಾವತಿ ಬರೀ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ವಿ.
ಓಕೆ.
ಹೋಗ್ತೀವಿ ಅಂತ ನಾವ್ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಹಾ
ನಾವು ನೀವು ಹೇಳ್ದಂಗೆ ಒಂದು ಇಡಗುಂಜಿ, ಮುರುಡೇಶ್ವರ, ಕೋಲಾರ, ಇದು ಕಟಿ, ಇದು ಕೊಲ್ಲೂರು ಪ್ಲಸ್ ಹೊನ್ನಾವರ ಅನ್ಕೊಂಡ್ವಿ.
ಹಾ ಕೊಲ್ಲೂರು ಹಾ
ನೀವ್ ಯಾವಾಗ ನೆನ್ನೆ ಆ ಬಳೆ ಪದ್ಮಾವತಿ, ಆ ದ್ವಿಮುಖಿ ಚಾಮುಂಡೇಶ್ವರಿ ಇದೆಲ್ಲ ತೋರ್ಸಿದ್ರಿ, ಅಯ್ಯೋ, we are blessed.
ಹಾ
ಮತ್ತೆ ಊಟ ತಿಂಡಿ ಅಂತೂ ಎಕ್ಸಲೆಂಟ್ ಆಗಿದೆ.
Excellent. We never expected that such good food you will give.
ಹಾ, 3 times sweet ಯಾರೂ ಕೊಡೋಲ್ಲ.
ಹ್ಮ್
ಜೊತೆಗೆ ಏನ್ ಗೊತ್ತಾ, ನಿನ್ನೆ ನಮ್ ಜೊತೆಗೆ ನೀವಾಗ್ಲಿ, ನಿಮ್ಮ ಕ್ರೂಸ್ ಆಗ್ಲಿ, ನಿಮ್ಮ ತಾಯಿ ಆಗ್ಲಿ, ಎಲ್ರು ನಮ್ ಜೊತೆಗೆ ನೀವು ಕಷ್ಟಪಟ್ಟು ಬಂದು ರಾತ್ರಿ ನೀವೆಲ್ಲ ನಮ್ಗೆ ಬಿಸಿ ಬಿಸಿ ಸರ್ವ್ ಮಾಡಿದ್ರಲ್ವಾ, ಅದಕ್ಕೆ ನಾವು ಏನು ಹೇಳಲೇಬಾರ್ದು.
ಹಾ ಹಾ
ನಾವು ಹೊರಗಡೆಯವ್ರು
Ravikiran tour's ನೀವು ಇವಾಗ ಸುಮಾರು ಜನ ಅನ್ಕೊಳ್ತಾರೆ ಇವರು ವಿಡಿಯೋಗಳಲ್ಲಿ ಈ ತರ ಮಾತಾಡಿಸ್ಬೋದು, ಇಲ್ಲ ಈ ತರ ಕಸ್ಟಮರ್ ಹತ್ರ ಫೀಡ್ಬ್ಯಾಕ್ ನ ಕೇಳ್ಬೋದು ಅಂತ ತಿಳ್ಕೊಳ್ತಾರೆ.
ಹಾ,
ನಾವು ಬಂದು ಡೈರೆಕ್ಟ್ ಓಪನ್, ಏನೇ ಇದ್ರು ಫೇಸ್ ಮುಂದೆಗಡೆನೆ ಕಸ್ಟಮರ್ಗೆ ಏನಿದ್ರೆ ಒಪಿನಿಯನ್ ಕೇಳೋ ತರ, ಹೇಳ್ಕೊಟ್ಟು ಕೇಳೋದು ಅನ್ನೋದು ಸೆಕೆಂಡ್ರಿ. ಏನೇ ಇದ್ರು ಡೈರೆಕ್ಟ್ ಆಗಿ ಮಾತಾಡಿದ್ರೆ ಬೆಟರ್ ಅಂತ ನಾನು.
ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡಿ.
ನಾವು ಬೇರೆಯವ್ರ ಜೊತೆ ಬಂದ್ವಿ ಅಂತ ಅನ್ಕೊಳ್ಳೇ ಇಲ್ಲ. ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂದ್ರೆ ನಮ್ಮ ಓನ್ ಫ್ಯಾಮಿಲಿ ಮೆಂಬರ್ಸ್ ಇದ್ದು ನೀವು ನಮ್ಮನ್ನೆಲ್ಲ ಬಹಳ ಚೆನ್ನಾಗಿ ಕೇರ್ ಮಾಡಿದ್ರ.
ಇವಾಗ ಯೂಟ್ಯೂಬ್ ಇಂದ ನೆಕ್ಸ್ಟ್ ಯಾರು ಬುಕ್ ಮಾಡೋರಿದ್ರೆ ಅವರಿಗೆ ನಿಮ್ ಕಡೆನೇ ಒಂದು ಸಜೆಷನ್.
ಖಂಡಿತ ಬುಕ್ ಮಾಡಿ. Never miss a chance. The moment you get a information, book it immediately.
Thank you sir, thank you, thank you madam.
Okay, thank you.
Venkatesh sir, ಮೈಸೂರಿಂದ ಬಂದ್ರಿ, ನಿಮ್ಮ ಒಂದು ಪರ್ಸನಲ್.
ಸರ್, ಆಕ್ಚುಲಿ ನಾನು ವಿಡಿಯೋ ನೋಡಿದ್ದೆ ಸರ್.
ಓಕೆ
ವಿಡಿಯೋದಲ್ಲಿ ತುಂಬಾ ಖುಷಿ ಆಯ್ತು.
ಓಕೆ
ಏನಾದ್ರೂ ಮಾಡಿ ಇದು ಟ್ರಿಪ್ ಅಟೆಂಡ್ ಆಗ್ಬೇಕು ಅಂತೇಳಿ.
ಹಾ
ಬಟ್ ಮೈಸೂರಿಂದ ಯಾರು ಬರ್ತಾರೆ ಏನು ಬಿಡ್ತಾರೋ ಗೊತ್ತಿಲ್ಲ.
ಹಾ
ನಾನು ನಮ್ಮ ಫ್ಯಾಮಿಲಿ ಬರ್ಬೇಕು ಅಂತ ಬಹಳ ಪ್ರಯತ್ನ ಪಟ್ಟು ಬಂದಿದ್ದೀವಿ ಸರ್.
ಓಕೆ
ಬಟ್ ನಾವು ನೆನ್ಸಿದ್ಕಿಂತಲೂ ಜಾಸ್ತಿ ಟೇಸ್ಟ್ ಕೊಟ್ಟಿದ್ದೀರಿ ಸರ್.
ಹಾ
ಫುಡ್ ಅಲ್ಲಿ ಇರ್ಬೋದು, ನಿಮ್ಮ ಮಾತುಗಾರಿಕೆಯಲ್ಲಿ ಇರ್ಬೋದು, ಅಥವಾ ನೀವು ಕರ್ಕೊಂಡೋಗೋ ಪ್ಲೇಸ್ಗಳದ್ದು ಒಂದು ಇಂಟ್ರೊಡ್ಯೂಸ್ ಇರ್ಬೋದು.
ಹಾ ಹಾ ಹಾ
ಎಲ್ಲದಕ್ಕಿಂತ ಮುಖ್ಯವಾಗಿ ಸರ್, ನೀವು ಸಮಯ ಪ್ರಜ್ಞೆನ ಬಹಳ ಚೆನ್ನಾಗಿ ಪಾಲನೆ ಮಾಡಿದಿರಿ ಸರ್.
ಹಾ
ಇದರಿಂದ ನಾನು ಬೇರೆಯವ್ರಿಗೆ ಏನ್ ಹೇಳ್ತೀನಿ ಅಂದ್ರೆ, ಇದನ್ನ ನೀವು ಲೈಫಲ್ಲಿ ಒಂದ್ಸರಿ ಆದ್ರೂ ಅನುಭವಿಸ್ಲೇಬೇಕು ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಒಂದ್ಸತಿ ನಮ್ಮ Ravikiran tour's ಹತ್ರ ಬಂದವ್ರಿಗೆ ನಾವ್ ಹೆಂಗೆ, ನಾವ್ ಯಾವ ತರ ನೋಡ್ಕೊಳ್ತೀವಿ. ಇವಾಗ ಸುಮಾರು ಟ್ರಾವೆಲ್ಸ್ ಗಳಿದೆ ಕಾಂಪಿಟೇಷನ್ ಫೀಲ್ಡ್ ಈಗಿರೋ ಪ್ರೆಸೆಂಟ್ ಇದ್ರಲ್ಲಿ.
ಹೌದು ಸರ್,
ಬಟ್ ನಾವು ಸರ್ವಿಸ್ ಅಂತ ಬಂದಾಗ ಯಾವ್ದ್ರಲ್ಲೂ ಕಾಂಪ್ರಮೈಸ್ ಅನ್ನೋದು ಆಗೋಕ್ ಹೋಗಲ್ಲ.
ಸರ್, ನನಗೆ ಇಲ್ಲಿ ಸರ್ವಿಸು ಖುಷಿ ಆಯ್ತು. ಮತ್ತೆ ನೀವು ಹೇಳಿದಾಗೆ ಫುಡ್ ಮನೆ ರೀತಿಯಲ್ಲಿ ಕೊಟ್ಟಿದ್ದೀರಿ ಸರ್, ಅದು ನಮ್ಗೆ ಖುಷಿ ಆಗಿದ್ದು. ಬೇರೆ ಕಡೆ ಹೋಟ್ಲಲ್ಲಿ ಕರ್ಕೊಂಡೋಗಿ ಅರ್ಜೆಂಟ್ ಮಾಡಿ ಗಡಿಬಿಡಿ ಮಾಡಿಲ್ಲ. ನಮ್ಗೆ ಅನ್ಲಿಮಿಟ್ ಆಗಿ ಫುಡ್ ನ ನೀವು ಒಳ್ಳೆ ಟೇಸ್ಟಿಯಾಗಿ ಕೊಟ್ಟಿದ್ದೀರಿ ಸರ್. ಇದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಿಮ್ಗೆ ಎಕಾನಮಿ ಚಾರ್ಜ್ ಎಲ್ಲ ಕರ್ಕೊಂಡ್ ಬಂದಿದ್ದೀರಿ ಸರ್. ಎಲ್ಲೂ ನಾವು
ಬಜೆಟ್ ಫ್ರೆಂಡ್ಲಿ. ಇವಾಗ ನಾವು ಯಾರಿಗೂ ಇಲ್ಲಿ ಡಿಮ್ಯಾಂಡ್ ಇಕ್ಕೋದು ಇಲ್ಲ, ಈ ಪ್ರೈಸ್ ಅಲ್ಲಿ ನಾವು ಪ್ಯಾಕೇಜ್ ಮಾಡ್ತಿದೀವಿ ಅಂತ ಒಬ್ಬೊಬ್ರು ಏನ್ ಮಾಡ್ತಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಒಂದು ರೇಟ್ ಅನ್ನ ಫಿಕ್ಸ್ ಮಾಡ್ತಾರೆ.
ಹೌದು.
ಕಸ್ಟಮರ್ ಹತ್ರ ಬುಕಿಂಗ್ ಮಾಡ್ಬೇಕಾದ್ರೆ ಇನ್ನೊಂದು ರೇಟ್ ಇರುತ್ತೆ ಅದು.
ಇಲ್ಲ ಸರ್, ಇಲ್ಲಿ ಸತ್ಯವಾಗಿ ನೀವು ಏನು ಪ್ರೈಸ್ ಮೆನ್ಷನ್ ಮಾಡಿದ್ರಿ ಅಷ್ಟೇ ನೀವು ಪ್ರೈಸ್ ತಗೊಳ್ತಾ ಇರೋದು ನಮ್ಗೆ ಮನಸ್ಸಿಗೆ ತುಂಬಾ ಖುಷಿಯಾಗಿದೆ. ಮತ್ತೆ ಒಂದು ಖಾತ್ರಿ ಆಗಿದೆ ಸರ್, ನೀವು ಹೇಳಿದ್ದು ಕರೆಕ್ಟ್ ಅಂತ ಹೇಳೋದು ಒಂದು ಖಾತ್ರಿ ಆಗಿದೆ sir.
Thank you sir, thank you.
Welcome sir, welcome
Next ನಿನ್ನೆ ನಿಮ್ಗೆ ಕೊಟ್ಟಿದಂತ ರೂಮ್ಗಳು.
ಸರ್. ರೂಮಲ್ಲಿ ಹೇಳೋದಾದ್ರೆ ನೀವು ನಮ್ಮನ್ನ ಕರ್ಕೊಂಡ್ ಬಂದ್ಬಿಟ್ಟು ಇವರಿಗೆ ಅಷ್ಟು ಕಾಸ್ಟ್ಲಿ ರೂಮ್ ಕೊಟ್ಟು ನಾನು ದುಡ್ಡು ಕಳ್ಕೋಬೇಕು ಅಂತ ಯೋಚನೆ ಮಾಡಿಲ್ಲ. ಒಳ್ಳೆ ಹೊಸ ಲಾಡ್ಜ್ ಕೊಟ್ಟಿದ್ದೀರಿ ಸರ್, ಕನ್ವೀನಿಯಂಟ್ ಆಗಿರೋ ಲಾಡ್ಜ್ ಕೊಟ್ಟಿದ್ದೀರಿ, ಮತ್ತೆ ಕಂಫರ್ಟೇಬಲ್ ಆಗಿರೋಂತ ಲಾಡ್ಜ್ ಕೊಟ್ಟಿದ್ದೀರಿ ಸರ್. ತುಂಬಾ ಅದ್ಭುತವಾಗಿದೆ ಸರ್.
ರೂಮ್ ವ್ಯವಸ್ಥೆ Ravikiran tour's ಇಂದ ರೂಮ್ ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ, ಊಟದ ವ್ಯವಸ್ಥೆ, ಗೈಡೆನ್ಸ್ ಮಾಡೋದು ನಿಮ್ಗೆ ಇದೆಲ್ಲದನ್ನು ಓಕೆ ಆದ್ರೆ ನೆಕ್ಸ್ಟ್ ನಮ್ಗೆ ಒಂದು ರೇಟಿಂಗ್ ಕೊಡ್ತೀರಾ ಅಂದ್ರೆ ಎಷ್ಟು ರೇಟಿಂಗ್ ಕೊಡ್ಬೋದು ಸರ್?
ಸರ್, ಹೈಯೆಸ್ಟ್ ರೇಟಿಂಗ್ ಏನಿದೆ ಆ ರೇಟ್ ಕೊಡ್ತೀನಿ ಸರ್. 5 ಆದ್ರೆ 5 ಅಥವಾ ಹೈಯೆಸ್ಟ್ ಏನಿದೆ ಆ ರೇಟಿಂಗೇ ಕೊಡ್ತೀನಿ ಸರ್. 100% ಕೊಡ್ತೀನಿ ಸರ್ ರೇಟಿಂಗ್.
ಮೈಸೂರಿಂದ ಬಂದಿದ್ದೀರಾ? ಲಾಸ್ಟ್ ಟೈಮ್ ಮೈಸೂರಿಂದ ಸುದೇಶ್ ಸರ್ ಬಂದಿದ್ರು, ಸುದೇಶ್ ಕೊಟ್ಟಿಕಲ್ ಯೂಟ್ಯೂಬ್ ಚಾನಲ್ ಅವರು ಸರ್.
ಹಾ, ಕೋಟಿಕಲ್, ಸುರೇಶ್ ಕೋಟಿಕಲ್ ಅವ್ರದ್ದು.
ಹೌದು, ಅವರು 2 ಮಂತ್ ಬ್ಯಾಕ್ ಬಂದಿದ್ರು ಇದೇ ಟ್ರಿಪ್.
ಓಕೆ ಓಕೆ,
ಇವಾಗ ಏನ್ ನಾವು ನಿಮ್ಮನ್ನ ಕರ್ಕೊಂಡ್ ಬಂದಿದೀವಿ, ಅದ್ರಲ್ಲಿ ಬಂದಿರೋಕ್ಕಿಂತ ಈ ಸತಿ ಒಂದ್ 2 ಪ್ಲೇಸ್ ಎಕ್ಸ್ಟ್ರಾ ನೋಡಿದೀವಿ ಲಾಸ್ಟ್ ಟೈಮ್ ಬ್ಯಾಚ್ಗಿಂತ.
ಹೌದು ಸರ್, ಹೌದು ಸರ್, ಹೌದು ಸರ್.
ಈ ಸತಿ 2 ಪ್ಲೇಸ್ ಮೊಗ್ವಾ ಸುಬ್ರಹ್ಮಣ್ಯ ಮತ್ತೆ ಬಳೆ ಪದ್ಮಾವತಿ, ಇದೆರಡು ಲಾಸ್ಟ್ ಟೈಮ್ಗಿಂತ ಎಕ್ಸ್ಟ್ರಾ ನೋಡಿದೀವಿ.
ಎರಡು ದೇವಸ್ಥಾನ, ಎರಡು ದೇವಸ್ಥಾನ. ಹೌದು ಹೌದು ಸರ್, ಹೌದು ಸರ್.
ಇನ್ನ ಹೋಗ್ತಾ ಬೇರೆ ಬೇರೆ ಟ್ರಿಪ್ಗಳಲ್ಲಿ ಜಾಯ್ನ್ ಆಗೋಣ ಸರ್, ಸಿಗ್ತೀವಿ.
ಖಂಡಿತ ಸರ್, ಖಂಡಿತ.
Thank you,
ನಿಮ್ಗೂ ನಿಮ್ಮ ಒಂದು ಸೇವೆನ ಉತ್ತಮ ರೀತಿಯಲ್ಲಿ ನಡೆಸಿ, ಜೊತೆಗೆ ನಾವಿರೋ ಬಂದಿರತಕ್ಕಂತ ಏನ್ 2 ಬಸ್ ಇದೆ ಅದು ನಿಮ್ದು 20 ಬಸ್ ಓನ್ ಆಗ್ಬೇಕು ಅಂತ ನಾವು ಆ ತಾಯಿ ಚಾಮುಂಡೇಶ್ವರಿ ಮೈಸೂರಿಂದ ಹಾರೈಸ್ತಾ ಇದ್ದೀವಿ sir.
thank you sir, thank you, thank you sir, ನಿಮ್ಮ ಒಳ್ಳೆ feedback.
Welcome sir, welcome, welcome.
Thank you sir. Yeah, ನಮ್ಮ Ravikiran tour's ಇಂದ honnavar Trip ಅಲ್ಲಿ ಚೌಡೇಶ್ವರಿ ಟೆಂಪಲ್ ಬಂದಿದ್ದೀವಿ. 2 ಬಸ್ ಜನ, ಫೆಬ್ರವರಿ 8ನೇ ತಾರೀಕು. ಒಂದು ನಿಮಿಷ ಪುಟ್ಟ. ಹಾಂ ಸರ್, ವೆಜ್ ಬೇಕಾ ನಾನ್ ವೆಜ್ ಬೇಕಾ? ನಾನ್ ವೆಜ್ ತಿಂತೀರಾ ನೀವು ಸಂಡೇ? ಅದಕ್ಕೆ ಇನ್ನು ಬೇರೆದೆಲ್ಲ ಬೇಕಾಗುತ್ತಲ್ಲ, ಅದು ತಂದಿದ್ದೀರಾ? ಅದೆಲ್ಲ ಪಾರ್ಸಲ್ ಇದೆಯಾ? ನಮ್ಮ Ravikiran tour's.
First time YouTube ಅಲ್ಲಿ ನಿಮ್ದು ವಿಡಿಯೋ ನೋಡ್ಕೊಂಡು ಹೆಂಗಿರುತ್ತೆ ಏನೋ ಅನ್ಕೊಂಡಿದ್ದೆ.
ಯಾ,
ಬಟ್ ರಿವ್ಯೂಸ್ ನೋಡಿ ತುಂಬಾ ಚೆನ್ನಾಗಿದೆ ಅನಿಸ್ತು, ಹಂಗೆ ಬಂದೆ.
ಹಾ
ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ.
ಈ 2 ಡೇಸ್ honnavar Murudeshwar ಹೊಸ ಹೊಸ ಪ್ಲೇಸ್ಗಳು, ಹೊಸ ಹೊಸ ಜನ, ನಮ್ಮ
ಹೊಸ ಜನನೇ ಇರ್ಬೇಕು. ಪರಿಚಯದವ್ರು ಇದ್ರೆ ಅಷ್ಟು ಇರಲ್ಲ, ಮಜಾ ಇರಲ್ಲ. ಹೊಸದಾಗಿ ಪರಿಚಯ ಮಾಡ್ಕೊಂಡು, ಫ್ರೆಂಡ್ಶಿಪ್ ಮಾಡ್ಕೊಂಡು, ಎಂಜಾಯ್ ಮಾಡ್ಕೊಂಡು ಇರ್ಬೇಕು. ತುಂಬಾ ಚೆನ್ನಾಗಿತ್ತು.
2 ಡೇಸ್ ಫುಡ್ ಇಂದ ಹಿಡಿದು ಸ್ಟೇ ಇಂದ ಹಿಡಿದು
ಫುಡ್ಡು ಚೆನ್ನಾಗಿತ್ತು, ಸ್ಟೇನು ಚೆನ್ನಾಗಿತ್ತು. ನಮ್ ಜೊತೆ ಇರೋರೆಲ್ಲ ಚೆನ್ನಾಗಿದ್ರು, ಚೆನ್ನಾಗಿ ಮಾತಾಡಿದ್ರು.
ನಾವು ಏಜೆಂಟ್, ನಮ್ನ ನೋಡಿದ್ರೆ ಚಿಕ್ಕ ಹುಡುಗರು ಅಂತಾರೆ. ನಮ್ ಕೆಲ್ಸ ನಾವು ಕರ್ತವ್ಯ ಚೆನ್ನಾಗ್ ಮಾಡ್ತಿದೀವ.
ತುಂಬಾ ಚೆನ್ನಾಗಿ ಮಾಡ್ತಿದ್ರು. ವಯಸ್ಸಿಗೂ ಅದಕ್ಕೂ ಸಂಬಂಧ ಇಲ್ಲ. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
Thank you madam, thank you. Thank you sir, thank you madam, thank you sir. Ravikiran tours ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ 2 ಡೇಸ್.
ನಮ್ಮ ಹೆಸರು ಸುಧಾಕರ್ ಅಂತ. ನಾವು ಫಸ್ಟ್ ಟೈಮ್ ಬರ್ತಾ ಇರೋದು. ಆದ್ರೂ ಇವ್ರ ಜೊತೆಲಿ ಎಷ್ಟೋ ಜೊತೆ ಬಂದಿರೋ ತರ ಇದೆ. ಅವ್ರ ಕುಟುಂಬನ ಹೆಂಗ ನೋಡ್ಕೊಂತಾರೋ ಅದೇ ತರ ನಮ್ಮನ್ನೆಲ್ಲ ನೋಡ್ಕೊಂಡ್ರು. ಊಟ ಆಗಲಿ ಎಲ್ಲ ನಮ್ಮ ಜೊತೆಲಿ
ವ್ಯವಸ್ಥೆಗಳೆಲ್ಲ ನಿಮ್ಗೆ ಆನ್ ಟೈಮ್.
ಎಲ್ಲ ರೂಮ್ ಆಗಲಿ, ಊಟ, ಆಮೇಲೆ ಗೈಡ್ ಮಾಡೋದು ಎಲ್ಲಾನು ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಧನ್ಯವಾದಗಳು. ಮತ್ತೆ ಮತ್ತೆ ನಿಮ್ ಟೂರ್ ಬರ್ತಾನೆ ಇರ್ತೀವಿ ನಾವು.
Thank you sir, thank you. Next Ravikiran tours ನ ಯಾರು ಆನ್ಲೈನ್ ಬುಕ್ ಮಾಡಿ ಬರೋರ್ಗೆ ಧೈರ್ಯದಿಂದ ಬರ್ಬೋದಾ?
ಹಾ ಹಾ ಎಲ್ಲ.
ಸುಮಾರು ಜನ ದುಡ್ಡು ಹಾಕಿದ್ರೆ ಕರ್ಕೊಂಡು ಹೋಗ್ತಾರ ಇಲ್ವೋ ಅನ್ನೋ ಒಂದು ಕನ್ಫ್ಯೂಸ್ ಡೌಟ್ ಅಲ್ಲಿ ಇರ್ತಾರೆ.
ಇಲ್ಲ, ಆ ಥರ ಏನಿಲ್ಲ. ದುಡ್ಡು ಹಾಕಿದ್ರೆ ಡಬಲ್ ಆಯ್ತು ನಮ್ದು. ಆ ಥರ ಅನುಭವ ಆಯ್ತು, ಚೆನ್ನಾಗಿತ್ತು.
Thank you sir,
ನಾವು ನೋಡೇ ಬಂದಿರೋದು.
thank you sir, thank you.
Okay, bye.
Yeah madam, welcome to Ravikiran tours. ಎರಡನೇ ಸತಿ ನಮ್ಮ ಜೊತೆ ಟ್ರಿಪ್ಗೆ ಬಂದಿದ್ದೀರಾ. ಲಾಸ್ಟ್ ಮಂತು ಓಂ ಶಕ್ತಿ ಬಂದಿದ್ರಿ, ಈ ಸತಿ honnavar ಮುರುಡೇಶ್ವರಕ್ಕೆ ಬಂದಿದ್ದೀರಾ. 2 ಡೇಸ್ ಎಕ್ಸ್ಪೀರಿಯನ್ಸ್, ಪ್ಲೇಸು ಮತ್ತು ಫುಡ್ಡು, ಸ್ಟೇ, ಬಸ್ಸು ಎಲ್ಲ ಯಾವ ಥರ ನಿಮಗೆ ಅನ್ನಿಸ್ತು? ಎರಡನೇ ಸತಿ ಬಂದಿರೋರು first time experience, second time ಏನು ಡಿಫ್ರೆನ್ಸ್ ಇದೆ?
Hi, I'm Veda from Bangalore. First time ಬಂದಾಗ ನಮಗೆ ನಿಮ್ಮದು ತೋರಿಸಿದಂಥ ಪ್ಲೇಸು ಆ್ಯಂಡ್ ಪ್ರತಿಯೊಬ್ಬರನ್ನು ನೀವು ವೆಯ್ಟ್ ಮಾಡಿ ಕರ್ಕೊಂಡು ಬಂದು ರೀಚ್ ಮಾಡಿಸ್ತಾ ಇದ್ರಿ. ಮತ್ತು ಫುಡ್ ಎಲ್ಲ ನೀವೇ ಓನಾಗಿ ಪ್ರಿಪೇರ್ ಮಾಡಿ ನಮಗೆ ಒಳ್ಳೆ ಊಟ ಕೊಟ್ರಿ. ಒಂದಿನನೂ ಕೂಡ ಗ್ಯಾಸ್ಟ್ರಿಕ್ ಫೀಲ್ ಆಗಿಲ್ಲ ನಮಗೆ. ಹಾಗಾಗಿನೇ ಸೆಕೆಂಡ್ ಟೈಮ್ ಟ್ರಿಪ್ಪಿಗೆ ಬರಬೇಕಂತ ಅನ್ನಿಸ್ತು. ಮತ್ತು ನಿಮ್ಗಳ ಜೊತೆ ಎಲ್ಲ ಮಿಂಗಲ್ ಆಗಿದ್ದು, ಎಲ್ಲರ ಜೊತೆ ಮಿಂಗಲ್ ಆಗುವಂಥ ವೇ ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಸೆಕೆಂಡ್ ಟೈಮ್ ಬರಬೇಕಂತ ಅವಾಗಲೇ ಡಿಸೈಡ್ ಮಾಡಿ ಹೊನ್ನಾವರ ಪ್ಯಾಕೇಜಿಗೆ ಬುಕ್ ಮಾಡ್ಕೊಂಡಿದ್ವಿ.
ಹಾಂ
ಸೊ ಈ ಸರಿ ಕೂಡ ಹೊನ್ನಾವರ ಪ್ಯಾಕೇಜಿಗೆ ಬಂದ್ವಿ. ಫಸ್ಟು ನಾವು ಆ್ಯಕ್ಚುಲಿ ಡೈರೆಕ್ಟು ಫಸ್ಟು ನಾವು ಜೋಗ್ ಫಾಲ್ಸ್ ಹತ್ರ ಇರೋ ಜೋಗ್ ಕಾಲೋನಿಯಲ್ಲಿ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು.
ಹಾಂ
ಕೊನೆಗೆ ಬಂದಿದ್ದು ಮೂಕಾಂಬಿಕೆ ಟೆಂಪಲ್ ಕೊಲ್ಲೂರಿಗೆ ಬಂದು ಇಲ್ಲಿ ಊಟ ಮುಗಿಸಿ ಇವಾಗ ಹೊರಡ್ತಿದ್ವಿ. So next already third plan ಟ್ರಿಪ್ಗೆ plan ಮಾಡ್ತಾ ಇದ್ವಿ, ಡೆಲ್ಲಿ ಟ್ರಿಪ್ ಹೋಗ್ಬೇಕು ಅಂತ. ಸೊ ಎಲ್ಲ ವೇಲೂ ಚೆನ್ನಾಗಿದೆ, ಎಲ್ಲರೂ ಬರ್ಬೋದು. ಆನ್ ಟೈಮ್ ಪಿಕಪ್ ಮಾಡ್ತಾರೆ. ನೀವು ಅಂದ್ರೆ ಆನ್ the way ಹೋಗೋ ರೂಟಲ್ಲಿ ನಿಮ್ದೇನಾದ್ರು ಏನಪ್ಪ ಇಳ್ಕೊಳ್ಳುವಂಥ ಜಾಗ ಇದ್ರೆ ಅಲ್ಲಿ ಸ್ಟಾಪ್ ಕೊಡ್ತಾರೆ. ಅಂಡ್ ವಾಶ್ರೂಮ್ಸ್ಗೆಲ್ಲ ಏನಾದರೂ ಬೇಕು ಎಮರ್ಜೆನ್ಸಿ ಇದ್ರೆ ಖಂಡಿತ ನಿಲ್ಲಿಸ್ತಾರೆ. ಎಲ್ಲ ಥರದಲ್ಲೂ ಸಪೋರ್ಟ್ ಮಾಡ್ತಾರೆ ರವಿಕಿರಣ್ ಟ್ರಾವೆಲ್ಸ್ ಅವರು. ಅಣ್ಣ ತಮ್ಮ ಇಬ್ರು ಅಷ್ಟೇ ತುಂಬಾ ಚೆನ್ನಾಗಿ ಎಲ್ಲರನ್ನೂ ವಿಚಾರಿಸ್ಕೊಂತಾರೆ. ಸೊ ಯಾರೇ ಇದ್ರೂ ಖುಷಿಯಾಗಿ ಬಂದು ಈ ಟ್ರಾವೆಲ್ಸ್ ಅಲ್ಲಿ ಜಾಯ್ನ್ ಆಗಿ ಎಂಜಾಯ್ ಮಾಡ್ಬೋದು. Thank you.
Okay, thank you.
ಹೊನ್ನಾವರ ಟ್ರಿಪ್ಪಲ್ಲಿ ಮಧ್ಯಾಹ್ನದ ಊಟ, ಫೆಬ್ರವರಿ 9ನೇ ತಾರೀಕು. ಪಾಯಸ, ಕೋಸ್ ಪಲ್ಯ, ಕಾಬೂಲ್ ಚೆನ್ನ ರೈಸ್, ಸಾಂಬಾರ್, ರಸಂ, ಮಜ್ಜಿಗೆ. ನಮ್ಮ Ravikiran tour's honnavar ಟ್ರಿಪ್ಪಲ್ಲಿ 4 ಬೋಟಲ್ಲಿದ್ದೀವಿ. ಫಸ್ಟ್ ಬೋಟಲ್ಲಿದೆ ರವಿ ಅವರಿರೋದು, ಇದು ಸೆಕೆಂಡ್ ಬೋಟ್, ನಾವಿರೋದು ಥರ್ಡ್, ಹಿಂದೆಗಡೆ ಬ್ಯಾಕ್ ಸೈಡ್ ಹೋಗ್ತಿದೆ. ಒಟ್ಟು 4 ಬೋಟಲ್ಲಿ ಹೋಗ್ತಾ ಇದೀವಿ. 2 ಬಸ್ ಜನ ಬಂದಿರ್ತಕ್ಕಂಥದ್ದು.
Thank you. ಬರ್ತೀಯಾ? ತಿಂತೀಯಾ?
ಸರ್, ನಿಮ್ಮ ಒಂದು ರಿವ್ಯೂ honnavar ಬೋಟಲ್ಲಿ ಇವಾಗ ಪ್ರೆಸೆಂಟ್ ಇದ್ದೀವಿ, ಹೇಗೆ ಅನಿಸ್ತಾ ಇದೆ ಮಾರ್ನಿಂಗ್ ಟೈಮ್ ಬಂದಿರೋದು?
ಹುಷಾರು. ತುಂಬಾ ಅಮೇಸಿಂಗ್ ಅಪ್ಪ, ಟೈಮ್ ಸೆಲೆಕ್ಷನ್ is amazing. ಮತ್ತೆ ಈ ಅಟ್ಮಾಸ್ಫಿಯರ್ ಅಲ್ಲಿ ಈ ಬೋಟಿಂಗ್ ಅಲ್ಲಿ ಹೋಗೋದು ತುಂಬಾ ಖುಷಿ ಕೊಡ್ತಾ ಇದೆ. ತುಂಬಾ ಒಳ್ಳೆ ಕೆಲಸ ಮಾಡಿದ್ದೀರಾ.
ನಿನ್ನೆ ಮಾರ್ನಿಂಗ್ ಇಂದ ಇವಾಗಿನ ತನಕ ಪ್ರೆಸೆಂಟ್ Ravikiran tour's ಅಲ್ಲಿ ನೀವು ಇದ್ದೀರಾ. ನಿನ್ನೆ ಬ್ರೇಕ್ಫಾಸ್ಟ್ ಇಂದ ಹಿಡಿದು ನೈಟ್ ಸ್ಟೇ ಇಂದ ಹಿಡಿದು ಇಲ್ಲಿ ತನಕ ಪ್ರೆಸೆಂಟ್ ಯಾವ ತರ ನಿಮ್ಗೆ ಸರ್ವಿಸ್ ನಮ್ಮ ಕಡೆಯಿಂದ ಬಂದಿದೆ?
ಅಲ್ಲ, ನಾನು ಫ್ರಾಂಕ್ ಆಗಿ ಹೇಳಬೇಕು ಅಂದ್ರೆ ನಂಗನ್ಸುತ್ತೆ ಈ ಗ್ರೂಪ್ ಅಲ್ಲಿ ಇರೋದ್ರಲ್ಲಿ ಮೋಸ್ಟ್ ಸೀನಿಯರ್ ಸಿಟಿಸನ್ ನಾನೇ ಅಂತ ಕಾಣುತ್ತೆ.
ಮೋಸ್ಟ್ ಸೀನಿಯರ್ ನೀವೇ. ಹೌದು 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 ಹೌದು.
ಆದ್ರೆ ನನಗೆ ಏನೂ ಫೀಲ್ ಆಗ್ಲಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ನಮ್ಮ ಮಕ್ಕಳು ಅಥವಾ ನಮ್ಮ ಸ್ನೇಹಿತರು ಇಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ರು ಇಲ್ವೋ ಗೊತ್ತಿಲ್ಲ ನನಗೆ, but it was very amazing. ಆಮೇಲೆ ಫುಡ್ಡು ಆಗಲಿ, ಟಿಫನ್ ಆಗಲಿ, ಲಂಚ್ ಆಗಲಿ, ಎವ್ರಿಥಿಂಗ್ ವಾಸ್ ಅಮೇಸಿಂಗ್.
ನಿನ್ನೆ ಸ್ಟೇ.
ಮತ್ತೆ ಇನ್ನೊಂದು, ನಾವು ಹೊರಟಿದ್ದಿನ ರಾತ್ರಿ 11:30 ಕೂಡ ನಮಗೆ ಯಾರ್ಯಾರು ಊಟ ಮಾಡಿಲ್ಲ ಅಂತ ಹೇಳಿ ಅವಾಗ tomato bath, hot tomato bath serve ಮಾಡಿದ್ದಾರೆ midnight 11:30. So it's amazing. ನಿಜವಾಗ್ಲೂ ಯಾರಾದರೂ ಈ Ravikiran tour's ಮಿಸ್ ಮಾಡ್ಕೋತಾ ಇದ್ದೀರಾ ಅಂದ್ರೆ you are missing a lot in your life. ನನ್ನ ಮಕ್ಕಳಿಗೆಲ್ಲ ನಾನು ಇದನ್ನು ಬನ್ನಿ ಅಂತ ಹೇಳಬೇಕು, ಅವರು ಬಂದಾಗ ಇದನ್ನು ಎಂಜಾಯ್ ಮಾಡಲಿ ಅಂತ ನಾನು I wish them.
Okay sir, next Ravikiran tours ನ ಯಾರು ಆನ್ಲೈನ್ ಅಲ್ಲಿ ನೋಡಿ ಬುಕ್ ಮಾಡೋರಿಗೆ, ಸುಮಾರು ಜನ ಬುಕ್ ಮಾಡಿರೋರಿಗೆ ರೆಸ್ಪಾನ್ಸ್ ನಮ್ಮ ಕಡೆಯಿಂದ ನೀವು ಪೇಮೆಂಟ್ ಮಾಡಿದಾಗ ಅವ್ರಿಗೆ ನಾವು ಬಿಜಿ ಶೆಡ್ಯೂಲ್ ಇವಾಗ ಏನ್ ಟ್ರಿಪ್ ಕಂಟಿನ್ಯೂಸ್ ಆಗಿ ಇಟ್ಕೊಂಡ್ಬಿಟ್ಟಿದೀವಿ, ನಿಮ್ಗಳಿಗೆ ರೆಸ್ಪಾನ್ಸ್ ಆ ಟೈಮಲ್ಲಿ ಮಾಡಕ್ ಆಗಿಲ್ಲ ಅಂದ್ರೂ ಒಂದು ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿದಾಗ ಗ್ರೂಪ್ ಅಲ್ಲಿ
Thank you. ನಾನು ಯಾವಾಗ ಫೋನ್ ಮಾಡಿದ್ರೆ ಆಗಲಿ ಅಥವಾ ವಾಟ್ಸಪ್ ಕಾಲ್ ಮಾಡಿದ್ರೆ ಆಗಲಿ, I was getting proper response and ಎಲ್ಲದಕ್ಕೂ ನನಗೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇತ್ತು. ಆಮೇಲೆ ಈವನ್ ನಾವು ಫಂಡ್ ಟ್ರಾನ್ಸ್ಫರ್ ಮಾಡಿದಾಗಲೂ ಇಮಿಡಿಯೇಟ್ಲಿ ಯೂಸ್ ಟು ರೆಸಿಪ್ಟ್ ಮಾಡಿದ್ದಾರೆ, ಅಕ್ನಾಲಜ್ ಮಾಡಿದ್ದಾರೆ, ಎವ್ರಿಥಿಂಗ್ ಅಪ್ಡೇಟ್ ಮಾಡ್ತಾ ಇದ್ರು ಏನ್ ಮಾಡ್ತಾ ಇದೀವಿ ಅಂತ.
ಸೀಟ್ ನಂಬರ್ ನಿಮ್ಗೆ.
ಮತ್ತೆ ವಾಯ್ಸ್ ಮೆಸೇಜ್ ಏನ್ ಕಳ್ಸಿದ್ದಾರೆ ಅದೊಂದು ಕೇಳಿಸ್ಕೊಂಡ್ರೆ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಸಾಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
Thank you sir, thank you.
Thank you, thank you.
ಫೋರ್ತ್ ಬೋಟ್ ಬಂತು ಸರ್. ಏನ್ full photo shoot. Hi. Hi. ನಮ್ಮ Ravikiran tour's ಇಂದ honnavar boating ಅಲ್ಲಿ ಇದೀವಿ. ಒಟ್ಟು 4 ಬೋಟು. ಅಲ್ಲಿ ಫ್ರಂಟ್ ಅಲ್ಲಿ ಒಂದು ಫಸ್ಟ್ ಬೋಟು, ಇಲ್ಲಿ ಸೆಕೆಂಡ್, ಇಲ್ಲಿ ಥರ್ಡ್, ಇನ್ನೊಂದು ಬೋಟು ಹಿಂದೆಗಡೆ ಇದೆ ಲಾಸ್ಟ್ ಅಲ್ಲಿ. ಒಟ್ಟು 4 ಬೋಟಲ್ಲಿ ಹೋಗ್ತಾ ಇದೀವಿ. ನಮ್ಮ Ravikiran tour's ಇಂದ ಫೆಬ್ರವರಿ 9ನೇ ತಾರೀಕು ಇವತ್ತು ಹೊನ್ನಾವರದಲ್ಲಿ ಬೋಟಿಂಗ್ ಅಲ್ಲಿ ಇದೀವಿ. ಅರ್ಲಿ ಮಾರ್ನಿಂಗ್ 7 ಗಂಟೆ. ಬನ್ನಿ ಮೇಡಮ್, ನಾರ್ಮಲ್ ಆಗಿ. ಮೇಡಮ್, ಹ್ಯಾಂಗಿಂಗ್ ಬ್ರಿಡ್ಜ್ ಅಲ್ಲಿ ಸ್ಪೀಡ್ ಬೋಟಲ್ಲಿ ಹೋಗಿದ್ರೆ ಹೇಗಿತ್ತು? ಚೆನ್ನಾಗಿತ್ತಾ?
Amazing experience.
Speed boat.
ಹಾ, ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಭಯ ಇತ್ತು, ಆದ್ರೆ ಪರವಾಗಿಲ್ಲ.
ಇದು ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ನಿಂತಿರೋದು ಚೆನ್ನಾಗಿದ್ಯಾ?
ಸೂಪರ್, ಸೂಪರ್, ತುಂಬಾ ಚೆನ್ನಾಗಿದೆ. ಹಾ.
ಈ ಪ್ಲೇಸ್ ವರ್ತ್ ಇದೆಯಾ ಬಂದಿರೋದು?
ಹಾ, super.
Okay, thank you.
Thank you.
ಬನ್ನಿ ಮೇಡಮ್, ಹಂಗೆ ಹೋಗೋಣ.
ನಮ್ಮ Ravikiran tour's ನಮ್ಮ ಲಿಸ್ಟಲ್ಲಿ ಈ ಪ್ಲೇಸ್ ಇಲ್ಲ, ಬಳೆ ಪದ್ಮಾವತಿ ದೇವಸ್ಥಾನ ಕರ್ಕೊಂಬಂದಿದ್ದೀವಿ ಫೆಬ್ರವರಿ 8ನೇ ತಾರೀಕು. ಸರ್, ಬಳೆ ಪದ್ಮಾವತಿ ದೇವಸ್ಥಾನ ಕರ್ಕೊಂಬಂದಿದ್ದೀವಿ, ಚೆನ್ನಾಗಿದ್ಯಾ?
ಬಹಳ ಸೂಪರ್ ಆಗಿದೆ ಜಾಗ. ಸೇಮ್ ಸಿಗಂದೂರು ಚೌಡೇಶ್ವರಿ ನೋಡ್ದಂಗೆ ಆಗ್ತಾ ಇದೆ ಇದನ್ನ ನೋಡಿದ್ರೆ. ಸಿಗಂದೂರು ಚೌಡೇಶ್ವರಿಗೆ ಬಂದೆ ಅಂತ ಫಸ್ಟ್ ನಮಗೆ ಕನ್ಫ್ಯೂಸ್ ಆಗಿದ್ದೆ ಅದು. ಸಿಗಂದೂರು ಚೌಡೇಶ್ವರಿ ಬಂದ್ಬಿಟ್ಟು ನಾವು ಅನಿಸ್ಬಿಡುದು, ಯಾಕಂದ್ರೆ ಸೇಮ್ ವಾತಾವರಣ ಹಂಗೆ ಇದೆ, ಇದು ಚೆನ್ನಾಗಿದೆ, ಬಹಳ ಪ್ರಸಿದ್ಧಿ ದೇವಸ್ಥಾನ ಅಂತ ಕೇಳ್ಬಂದೆ.
ಇದು ನಮ್ಮ ಲಿಸ್ಟಲ್ಲಿ ಇರ್ಲಿಲ್ಲ.
ಇಲ್ಲ, ಬಹಳ ಒಳ್ಳೇದಾಯ್ತು, ಬಹಳ thanks ನಿಮಗೆ. ನಾವು ಹೆಂಗೆ ಬಿಟ್ರು ಏನೇ ಬಿಟ್ರು ಕವರ್ ಮಾಡ್ಕೊಂಡು ಕರೆಕ್ಟಾಗಿ ಒಳ್ಳೊಳ್ಳೆ ದೇವಸ್ಥಾನಗಳು ತೋರಿಸ್ತಾ ಇದ್ದೀರಾ. ನಿಮ್ಮ ಟ್ರಾವೆಲ್ಸ್ಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
Thank you sir. ಇವತ್ತಿನ ಡೇಟ್ ಬಂದು ಫೆಬ್ರವರಿ 8.
ಒಳ್ಳೆ ಚೆನ್ನಾಗಿ. 8, ಓಕೆ.
2 ಬಸ್ ಜನ ಬಂದಿದ್ದೀವಿ ಟೋಟಲ್.
2 ಬಸ್ ಜನ. ನೆಕ್ಸ್ಟ್ ಇನ್ನೂ ಹಂಗೆ ಬರ್ತಾನೆ ಇಲ್ಲಿ 4 ಬಸ್, 5 ಬಸ್, 6 ಬಸ್ ಆಗ್ತಾನೆ ಇಲ್ಲಿ.
Okay sir, thank you sir, thank you, thank you sir.
ನಿಮ್ಮ ಫ್ಯಾಮಿಲಿನೂ ಒಳ್ಳೆ family. Okay.